ನಮಸ್ಕಾರ ಎಲ್ಲರಿಗೂ, Manjula Hanchinal YouTube ಚಾನಲ್ಗೆ ಸ್ವಾಗತ ಮಕ್ಕಳೇ. ಇವತ್ತಿನ ವಿಡಿಯೋ ಎಂಟನೆಯ ತರಗತಿಯ ವಿಜ್ಞಾನ ಭಾಗ 1, ಅಧ್ಯಾಯ 8, ಬಲ ಮತ್ತು ಒತ್ತಡ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳು: ನಿಮ್ಮ ತಳ್ಳುವಿಕೆ ಅಥವಾ ಎಳೆಯುವಿಕೆಯಿಂದ ಚಲನ ಸ್ಥಿತಿಯಲ್ಲಿ ಉಂಟಾಗುವ ಬದಲಾವಣೆಯ ಬಗ್ಗೆ ತಿಳಿಸುವ ಪ್ರತಿ ಸಂದರ್ಭದ ಎರಡು ಉದಾಹರಣೆಗಳನ್ನು ನೀಡಿ. ತಳ್ಳುವಿಕೆಯ ಎರಡು ಉದಾಹರಣೆಗಳನ್ನು ನೋಡೋಣ. ಬಾಗಿಲನ್ನು ತೆಗೆಯುವುದು ಅಥವಾ ಮುಚ್ಚುವುದು. ಎರಡು, ಮೇಜಿನ ಮೇಲಿರುವ ಪುಸ್ತಕ ಚಲಿಸುವಂತೆ ಮಾಡುವುದು. ಇವೆರಡು ತಳ್ಳುವಿಕೆಗೆ ಉದಾಹರಣೆಗಳಾಗಿವೆ ಮಕ್ಕಳೇ. ಇನ್ನು ಎಳೆಯುವಿಕೆಗೆ ಎರಡು ಉದಾಹರಣೆಗಳು. ಒಂದು, ಬಕೆಟ್ ನೀರನ್ನು ಬಾವಿಯಿಂದ ಮೇಲೆತ್ತುವುದು. ಎರಡು, ಎತ್ತುಗಳು ಎತ್ತಿನ ಗಾಡಿಯನ್ನು ಎಳೆದಾಗ ಅದು ಮುಂದಕ್ಕೆ ಚಲಿಸುತ್ತದೆ. ಎರಡನೆಯ ಪ್ರಶ್ನೆ, ಬಲ ಪ್ರಯೋಗದಿಂದ ವಸ್ತುವಿನ ಆಕಾರದಲ್ಲಿ ಬದಲಾವಣೆಯಾಗುವುದನ್ನು ತಿಳಿಸುವ ಸಂದರ್ಭಗಳಿಗೆ ಎರಡು ಉದಾಹರಣೆಗಳನ್ನು ನೀಡಿ. ಉತ್ತರ, ರಬ್ಬರ್ ಚೆಂಡನ್ನು ಒತ್ತಿದಾಗ ಅದರ ಆಕಾರ ಬದಲಾಗುತ್ತದೆ. ಎರಡು, ಜಾಮೂನು ಹಿಟ್ಟಿನ ಉಂಡೆಯನ್ನು ಲಟ್ಟಿಸಿದಾಗ ಅದರ ಆಕಾರ ಬದಲಾಗುತ್ತದೆ. ಇನ್ನು ಮೂರನೆಯ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. ಎ, ಬಾವಿಯಿಂದ ನೀರು ಸೇದಲು ನಾವು ಹಗ್ಗದ ಮೇಲೆ ಡ್ಯಾಶ್ ಪ್ರಯೋಗ ಮಾಡಬೇಕು. ಸರಿಯಾದ ಉತ್ತರ, ಬಾವಿಯಿಂದ ನೀರು ಸೇದಲು ನಾವು ಹಗ್ಗದ ಮೇಲೆ ಎಳೆಯುವಿಕೆಯ ಪ್ರಯೋಗ ಮಾಡಬೇಕು. ಬಿ, ಆವೇಶಪೂರಿತ ವಸ್ತುವು ಆವೇಶ ತಟಸ್ಥ ವಸ್ತುವನ್ನು ತನ್ನೆಡೆಗೆ ಆಕರ್ಷಿಸುತ್ತದೆ. ಮೂರನೆಯ ಹೇಳಿಕೆ, ಸರಕು ತುಂಬಿದ ಟ್ರಾಲಿಯನ್ನು ಚಲಿಸಲು ನಾವು ಅದರ ಮೇಲೆ ಡ್ಯಾಶ್. ಸರಕು ತುಂಬಿದ ಟ್ರಾಲಿಯನ್ನು ಚಲಿಸಲು ನಾವು ಅದರ ಮೇಲೆ ತಳ್ಳುವಿಕೆ ಮಾಡಬೇಕು. ಡಿ, ಅಯಸ್ಕಾಂತದ ಉತ್ತರ ಧ್ರುವವು ಮತ್ತೊಂದು ಅಯಸ್ಕಾಂತದ ಉತ್ತರ ಧ್ರುವವನ್ನು ಡ್ಯಾಶ್. ಸರಿಯಾದ ಉತ್ತರ, ಅಯಸ್ಕಾಂತದ ಉತ್ತರ ಧ್ರುವವು ಮತ್ತೊಂದು ಅಯಸ್ಕಾಂತದ ಉತ್ತರ ಧ್ರುವವನ್ನು ವಿಕರ್ಷಿಸುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಒಬ್ಬ ಬಿಲ್ಲುಗಾರ್ತಿಯು ಗುರಿಯಿಟ್ಟು ಹೊಡೆಯುವಾಗ ಬಿಲ್ಲನ್ನು ಎಳೆಯುತ್ತಾರೆ. ಆಕೆ ಬಾಣವನ್ನು ಬಿಟ್ಟ ನಂತರ ಬಾಣವು ಗುರಿಯ ಕಡೆಗೆ ಚಲಿಸುತ್ತದೆ. ಈ ಮಾಹಿತಿಯನ್ನು ಆಧರಿಸಿ ಈ ಕೆಳಗಿನ ಹೇಳಿಕೆಗಳಲ್ಲಿ ಬಿಟ್ಟ ಸ್ಥಳಗಳನ್ನು ಕೆಳಗಿನ ಪದಗಳನ್ನು ಬಳಸಿ ಭರ್ತಿ ಮಾಡಿ. ಕೆಳಗಿನ ಕೊಟ್ಟಂತಹ ಪದಗಳು ಸ್ನಾಯು, ಸಂಪರ್ಕ, ಸಂಪರ್ಕರಹಿತ, ಗುರುತ್ವಾಕರ್ಷಣೆ, ಘರ್ಷಣೆ, ಆಕಾರ, ಆಕರ್ಷಣೆ.
ಎ. ಬಿಲ್ಲನ್ನು ಎಳೆಯುವಾಗ ಬಿಲ್ಲುಗಾರ್ತಿಯು ಪ್ರಯೋಗಿಸುವ ಬಲವು ಅದರ ಆಕಾರದಲ್ಲಿನ ಬದಲಾವಣೆಗೆ ಕಾರಣವಾಗಿದೆ. ಬಿ. ಬಿಲ್ಲನ್ನು ಎಳೆಯಲು ಬಿಲ್ಲುಗಾರ್ತಿಯು ಪ್ರಯೋಗಿಸುವ ಬಲವು ಸ್ನಾಯು ಬಲಕ್ಕೆ ಉದಾಹರಣೆಯಾಗಿದೆ. 3. ಬಾಣದ ಚಲನೆಯ ಸ್ಥಿತಿಯ ಬದಲಾವಣೆಗೆ ಕಾರಣವಾದ ಬಲದ ವಿಧವು ಸಂಪರ್ಕ ಬಲಕ್ಕೆ ಉದಾಹರಣೆಯಾಗಿದೆ. ಡಿ. ಬಾಣವು ಅದರ ಗುರಿಯತ್ತ ಚಲಿಸುವಾಗ ಅದರ ಮೇಲೆ ಪ್ರಯೋಗವಾಗುತ್ತಿರುವ ಬಲಗಳು ಗುರುತ್ವಾಕರ್ಷಣೆಗೆ ಕಾರಣ ಮತ್ತು ಗಾಳಿಯ ಘರ್ಷಣೆಗೆ ಕಾರಣ. ಐದನೆಯ ಪ್ರಶ್ನೆ, ಈ ಕೆಳಗಿನ ಸಂದರ್ಭಗಳಲ್ಲಿ ಪ್ರಯೋಗಿಸುತ್ತಿರುವ ಬಲದ ಮತ್ತು ಅದು ಯಾವ ವಸ್ತುವಿನ ಮೇಲೆ ವರ್ತಿಸುತ್ತದೆ ಎಂಬುದನ್ನು ಗುರುತಿಸಿ. ಪ್ರತಿ ಸಂದರ್ಭದಲ್ಲೂ ಬಲದ ಪರಿಣಾಮವನ್ನು ತಿಳಿಸಿ. ಉತ್ತರ: ಬಲ ಪ್ರಯೋಗಿಸುತ್ತಿರುವ ಮೂಲ ಬೆರಳುಗಳು ಬಲ ವರ್ತಿಸುವ ಅಂದರೆ ಮೊದಲನೆಯದಾಗಿ ಒಂದು ನಿಂಬೆಹಣ್ಣಿನ ತುಂಡನ್ನು ರಸ ಪಡೆಯಲು ಬೆರಳುಗಳ ನಡುವೆ ಹಿಂಡುವುದು. ಏಕೆ ಸರಿಯಾದ ಉತ್ತರ ಬಲ ಪ್ರಯೋಗಿಸುತ್ತಿರುವ ಮೂಲ ಬೆರಳುಗಳು, ಬಲ ವರ್ತಿಸುತ್ತಿರುವ ವಸ್ತು ನಿಂಬೆಹಣ್ಣು, ಬಲದ ಪರಿಣಾಮ ನಿಂಬೆಹಣ್ಣಿನ ಆಕಾರ ಬದಲಾಗುವುದು. ಇನ್ನು ಬಿ. ಟೂತ್ಪೇಸ್ಟ್ ಟ್ಯೂಬ್ನಿಂದ ಪೇಸ್ಟನ್ನು ಹೊರತೆಗೆಯುವುದು. ಬಲ ಪ್ರಯೋಗಿಸುತ್ತಿರುವ ಮೂಲ ಬೆರಳುಗಳು, ಬಲ ವರ್ತಿಸುತ್ತಿರುವ ವಸ್ತು ಟೂತ್ಪೇಸ್ಟ್ ಟ್ಯೂಬ್, ಬಲದ ಪರಿಣಾಮ ಟೂತ್ಪೇಸ್ಟ್ ಟ್ಯೂಬ್ನ ಆಕಾರ ಬದಲಾಗುವುದು. ಇನ್ನು ಸಿ. ಸ್ಪ್ರಿಂಗ್ನಿಂದ ಭಾರವನ್ನು ತೂಗು ಹಾಕಿ ಅದರ ಇನ್ನೊಂದು ತುದಿಯನ್ನು ಸ್ಥಿರವಾಗಿ ಗೋಡೆಯಲ್ಲಿರುವ ಕೊಕ್ಕೆಗೆ ನೇತು ಹಾಕಿದೆ. ಇದಕ್ಕೆ ಉತ್ತರ ಬಲ ಪ್ರಯೋಗಿಸುತ್ತಿರುವ ಮೂಲ ಸ್ಪ್ರಿಂಗ್ಗೆ ತೂಗು ಹಾಕಿರುವ ಭಾರ, ಬಲ ವರ್ತಿಸುತ್ತಿರುವ ವಸ್ತು ಸ್ಪ್ರಿಂಗ್, ಬಲದ ಪರಿಣಾಮ ಸ್ಪ್ರಿಂಗ್ ಉದ್ದವಾಗಿರುವುದು. ಇನ್ನು ಡಿ. ಒಬ್ಬ ಎತ್ತರ ಜಿಗಿತದ ಕ್ರೀಡಾಪಟು ನಿರ್ದಿಷ್ಟ ಎತ್ತರದಲ್ಲಿರುವ ಅಳತೆ ಕೋಲನ್ನು ದಾಟುವುದು. ಇಲ್ಲಿ ಬಲ ಪ್ರಯೋಗಿಸುತ್ತಿರುವ ಮೂಲ ಸ್ನಾಯುಗಳು, ಬಲ ವರ್ತಿಸುತ್ತಿರುವ ವಸ್ತು ಕ್ರೀಡಾಪಟುವಿನ ಮೇಲೆ, ಬಲದ ಪರಿಣಾಮ ಕ್ರೀಡಾಪಟು ಹೇಗೆ ಹೆಚ್ಚಿಸಿಕೊಳ್ಳುವುದು, ತನ್ನ ವೇಗವನ್ನು ಕ್ರೀಡಾಪಟು ಹೇಗೆ ಹೆಚ್ಚಿಸಿಕೊಳ್ಳುತ್ತಾನೆಂಬುದು ಇಲ್ಲಿ ಬಲದ ಪರಿಣಾಮವಾಗಿದೆ. ಇನ್ನು ಆರನೆಯ ಪ್ರಶ್ನೆ, ಒಬ್ಬ ಕುಂಬಾರನು ಉಪಕರಣ ತಯಾರಿಸುವಾಗ ಬಿಸಿಯಾದ ಕಬ್ಬಿಣದ ತುಂಡಿನ ಮೇಲೆ ಸುತ್ತಿಗೆಯಿಂದ ಹೊಡೆಯುತ್ತಾನೆ. ಸುತ್ತಿಗೆಯ ಹೊಡೆತದ ಬಲವು ಕಬ್ಬಿಣದ ತುಂಡಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಉತ್ತರ: ಕಮ್ಮಾರನು ಬಿಸಿ ಕಬ್ಬಿಣದ ತುಂಡನ್ನು ಬಡಿದಾಗ ಅವನು ತನ್ನ ಸ್ನಾಯುವಿನ ಬಲವನ್ನು ಬಳಸುತ್ತಾನೆ. ಆ ಸ್ನಾಯುವಿನ ಬಲವು ಕಬ್ಬಿಣದ ಆಕಾರವನ್ನು ಬದಲಾಯಿಸುತ್ತದೆ. ಅದಕ್ಕೆ ಬೇಕಾದ ಆಕಾರವನ್ನು ನೀಡಬಹುದು. ಇನ್ನು ಏಳನೆಯ ಪ್ರಶ್ನೆ, ಉಬ್ಬಿದ ಬಲೂನನ್ನು ಸಿಂಥೆಟಿಕ್ ಬಟ್ಟೆಯ ಚೂರಿನಿಂದ ಉಜ್ಜಿದ ನಂತರ ಗೋಡೆಗೆ ಒತ್ತಲಾಯಿತು. ಬಲೂನ್ ಗೋಡೆಗೆ ಅಂಟಿಕೊಳ್ಳುವುದು ಕಂಡುಬಂತು. ಬಲೂನ್ ಮತ್ತು ಗೋಡೆಯ ನಡುವಿನ ಆಕರ್ಷಣೆಗೆ ಕಾರಣವಾದ ಬಲ ಯಾವುದು? ಉತ್ತರ, ಸಿಂಥೆಟಿಕ್ ಬಟ್ಟೆಯ ತುಂಡಿನಿಂದ ಗಾಳಿ ತುಂಬಿದ ಬಲೂನನ್ನು ಉಜ್ಜಿದಾಗ ಅದು ಚಾರ್ಜ್ ಆಗುತ್ತದೆ. ಚಾರ್ಜ್ ದೇಹವು ಚಾರ್ಜ್ ಮಾಡದ ದೇಹವನ್ನು ಆಕರ್ಷಿಸುತ್ತದೆ. ಈ ಚಾರ್ಜ್ ಬಲೂನ್ ಅನ್ನು ಗೋಡೆಗೆ ಒತ್ತಿದಾಗ ಅದು ಗೋಡೆಗೆ ಅಂಟಿಕೊಳ್ಳುತ್ತದೆ. ಚಾರ್ಜ್ ಬಲೂನ್ ಮತ್ತು ಗೋಡೆಯ ನಡುವೆ ಕಾರ್ಯನಿರ್ವಹಿಸುವ ಶಕ್ತಿ ಸ್ನಾಯು ವಿದ್ಯುತ್ ಬಲವಾಗಿದೆ. ಸ್ಥಾಯಿ ವಿದ್ಯುತ್ ಬಲ ಎಂದು ಇದನ್ನು ಹೇಳಬಹುದು. ಇನ್ನು ಎಂಟನೆಯ ಪ್ರಶ್ನೆ, ನೀರು ತುಂಬಿದ ಪ್ಲಾಸ್ಟಿಕ್ ಬಕೆಟ್ ಅನ್ನು ಭೂಮಿಯ ಮೇಲ್ಮೈನಿಂದ ಮೇಲೆ ನಿಮ್ಮ ಕೈಯಲ್ಲಿ ಹಿಡಿದಾಗ ಆ ಪ್ಲಾಸ್ಟಿಕ್ ಬಕೆಟ್ನ ಮೇಲೆ ವರ್ತಿಸುವ ಬಲಗಳನ್ನು ಹೆಸರಿಸಿ. ಬಕೆಟ್ನ ಮೇಲೆ ವರ್ತಿಸುತ್ತಿರುವ ಬಲಗಳು ಅದರ ಚಲನೆಯ ಸ್ಥಿತಿಯನ್ನು ಏಕೆ ಬದಲಾಯಿಸುವುದಿಲ್ಲ ಎಂದು ಚರ್ಚಿಸಿ. ಉತ್ತರ, ಪ್ಲಾಸ್ಟಿಕ್ ಬಕೆಟನ್ನು ಕೈಯಲ್ಲಿ ಎತ್ತಿ ಹಿಡಿದಾಗ ಅದರ ಮೇಲೆ ವರ್ತಿಸುವ ಬಲಗಳು: 1. ಕೈನ ಮೇಲೆ ಮೇಲ್ಮುಖವಾಗಿ ವರ್ತಿಸುವ ಸ್ನಾಯು ಬಲ. 2. ಕೆಳಮುಖವಾಗಿ ವರ್ತಿಸುವ ಗುರುತ್ವ ಬಲ. 3. ಸ್ನಾಯು ಬಲ ಮತ್ತು ಗುರುತ್ವ ಬಲಗಳ ಪರಸ್ಪರ ಸಮ ಮತ್ತು ವಿರುದ್ಧ ದಿಕ್ಕಿನಲ್ಲಿದ್ದಾಗ ಬಕೆಟ್ನ ಚಲನೆಯ ಸ್ಥಿತಿಯು ಬದಲಾಗುವುದಿಲ್ಲ. ಇನ್ನು ಒಂಬತ್ತನೆಯ ಪ್ರಶ್ನೆ, ಒಂದು ಉಪಗ್ರಹವನ್ನು ಅದರ ಕಕ್ಷೆಯಲ್ಲಿಡಲು ಒಂದು ರಾಕೆಟನ್ನು ಉಡಾವಣೆ ಮಾಡಲಾಯಿತು. ಉಡಾವಣಾ ಕೇಂದ್ರವನ್ನು ಬಿಟ್ಟ ಕೂಡಲೇ ರಾಕೆಟ್ನ ಮೇಲೆ ವರ್ತಿಸುವ ಎರಡು ಬಲಗಳ್ಯಾವುವು ತಿಳಿಸಿ. ಉತ್ತರ, ಭೂಮಿಯ ಮೇಲೆ ವರ್ತಿಸುವ ಗುರುತ್ವಾಕರ್ಷಣೆಯ ಬಲ ಕೆಳಮುಖವಾಗಿದೆ. ಇನ್ನು ಗಾಳಿಯಲ್ಲಿ ಉಂಟಾದ ಘರ್ಷಣಾ ಬಲ ಅಂದರೆ ವಿರುದ್ಧ ದಿಕ್ಕಿನಲ್ಲಿದೆ. ಇನ್ನು 10ನೆಯ ಪ್ರಶ್ನೆ, ಒಂದು ಡ್ರಾಪರ್ನ ನಳಿಕೆಯನ್ನು ನೀರಿನಲ್ಲಿಟ್ಟು ಅದರ ಬುರುಡೆಯನ್ನು ಒತ್ತಿದಾಗ ಡ್ರಾಪರ್ನಲ್ಲಿರುವ ಗಾಳಿಯು ಗುಳ್ಳೆಗಳ ರೂಪದಲ್ಲಿ ಹೊರಬರುತ್ತದೆ. ನಾವು ಬಿರಡೆಯ ಮೇಲಿನ ಒತ್ತಡವನ್ನು ಬಿಡುಗಡೆ ಮಾಡಿದ ಕೂಡಲೇ ನೀರು ಡ್ರಾಪರ್ನೊಳಗೆ ತುಂಬಿಕೊಳ್ಳುತ್ತದೆ. ಡ್ರಾಪರ್ನಲ್ಲಿ ನೀರಿನ ಏರಿಕೆಗೆ ಕಾರಣ ಎ ನೀರಿನ ಒತ್ತಡ, ಬಿ ಭೂಮಿಯ ಗುರುತ್ವಾಕರ್ಷಣೆ, ಸಿ ರಬ್ಬರ್ ಬಿರಡೆಯ ಆಕಾರ, ಡಿ ವಾತಾವರಣದ ಒತ್ತಡ. ಇದಕ್ಕೆ ಸರಿಯಾದ ಉತ್ತರ ವಾತಾವರಣದ ಒತ್ತಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ ಮಕ್ಕಳೇ. ಇಲ್ಲಿಯವರೆಗೂ ಅಧ್ಯಾಯ 8 ಬಲ ಮತ್ತು ಒತ್ತಡ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ ಮಕ್ಕಳೇ. ಈ ವಿಡಿಯೋವನ್ನು ವಾಚ್ ಮಾಡಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.